ಅಯ್ಯೋ, ಇಷ್ಟೇ ಆಯ್ತಲ್ಲ, ಇದಕ್ಕೆ ಅವ್ರು ಹೇಳಿರೋಷ್ಟು ದುಡ್ಡು ಬರೋಕ್ಕಿಲ್ಲ. ಅರ್ಧಂಬರ್ಧ ಕೊಡಿ ಅಂದರೆ ಅವ್ರು ಒಪ್ಪಕ್ಕಿಲ್ಲ. ಈಗ ಏನು ಮಾಡಲಿ? ಹೆಂಗೆ ದುಡ್ಡು ಅನ್ಸೋದು? ಯಾರನ್ನ ಕೇಳೋದು? ಹಾಂ, ಮುರಳಿ ಅವ್ರನ್ನ ಕೇಳಿದ್ರೆ ಅವ್ರಿಲ್ಲ ಅನ್ನಕ್ಕಿಲ್ಲ, ಅವ್ರ ಹತ್ರ ಇದ್ದೇ ಇರ್ತದೆ, ಕೊಟ್ಟೆ ಕೊಡ್ತಾರೆ. ಹಲೋ ಮುರಳಿ ಅವರೇ, ಹೇಳಿ ಸಸಿಯಕ್ಕ, ನಾನೇ ಮಾತಾಡ್ತಿರೋದು. ಏನಿಲ್ಲ ಮುರಳಿ, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು. ನೀ ಹೇಳಿ ಸಸಿಯಕ್ಕ, ಇದೇ ನಿಂಗೆ ಕೇಳ್ತಿದ್ದೀರಿ ನನ್ನ? ಎಲ್ಲೋದ ಸತೀಶಣ್ಣ? ಏನಿಲ್ಲ ಮುರಳಿ, ಅವರು ಆಚೆ ಹೋಗೋರೆ, ಅವರು ಯಾವುದೋ ತೊಂದರೆಗೆ ಸಿಗಾಕಬಿಟ್ಟವ್ರೆ, ಅದಕ್ಕೆ ನಿಮ್ಮಿಂದ ಹೊಸಿ ಸಹಾಯ ಬೇಕಾಗಿತ್ತು. ಏನೋ ತೊಂದರೆನೇ? ಏನಂತ ತೊಂದರೆ? ತಾಳ್ರಿ, ನಾನೇ ಸತೀಶಣ್ಣಗೆ ಫೋನ್ ಮಾಡ್ತೀನಿ. ಇಲ್ಲ ಇಲ್ಲ, ಬೇಡ ಬೇಡ, ನಾನು ನಿಮ್ಗೆ ಫೋನ್ ಮಾಡಿರೋ ವಿಷಯನೂ ಅವ್ರಿಗೆ ಗೊತ್ತಾಗಬಾರ್ದು, ಅದಕ್ಕೆ ನಾನೇ ಮಾಡಿದ್ದು. ಅದು ಏನಿಲ್ಲ, ಸಂತೋಷಣ್ಣ ಗೊತ್ತಾ ನಿಮಗೆ? ಈ ಊರಿನಾಗೆ ಅವರೇ, ಇವ್ರ ಸ್ನೇಹಿತರು, ಅವರು ಮನೆ ಕಟ್ತಿದ್ರು, ಅವ್ರಿಗೆ ಸೊಸಿ ಹೊಸಿ ತೊಂದರೆ ಆಯಿತು ಅಂತೇಳಿ ದುಡ್ಡು ಕೇಳಿದ್ರಂತೆ, ಇವ್ರು ಕೊಡಿಸ್ಬಿಟ್ಟವ್ರೆ. ಈಗ ಸೇಟು ಅವ್ರು ದುಡ್ಡು ಕಟ್ಟಿಲ್ಲ ಅಂತೇಳಿ ಬೀದಿಲಿ ನಿಲ್ಲಿಸಿ ಗಲಾಟೆ ಮಾಡ್ಬಿಟ್ಟವನೆ. ಇವರು ಹೊಸಿ ಜೋರಾಗಿ ಗಲಾಟೆ ಮಾಡ್ಕೊಬಂದ್ಬಿಟ್ಟವ್ರೆ. ಈಗ ಅವನಿಗೆ ನಿಂತೆಜ್ಜಲ್ಲಿ ಪೂರ್ತಿ ದುಡ್ಡು ಕೊಡಬೇಕಾಗಿತ್ತು, ಅದಕ್ಕೆ ದುಡ್ಡು ಕೈಯಲ್ಲಿ ಇಕ್ಕೊಂಡಿಲ್ಲ, ಮಾವ ಇನ್ನೂ ಕೇಳೋಕೆ ಹಾಕಿಲ್ಲ. ಅದಕ್ಕೆ ಒಡವೆ ಎಲ್ಲ ಸೇರಿ ಅಡ ಮಡ್ಗರು ಅಷ್ಟಾಯ್ತಾ ಇಲ್ಲ. ಇನ್ನು ಸೊ ಇನ್ನೊಸೆ ಹೊಸಿ ದುಡ್ಡು ಬೇಕಾಗದೆ, ಅದನ್ನು ನೀವು ಹೊಸಿ ಕೊಟ್ಟರೆ ಹೆಂಗಾರ ಮಾಡಿ ಸ್ವಲ್ಪ ದಿವಸದಲ್ಲಿ ವಾಪಸ್ ಕೊಟ್ಬಿಡ್ತೀವಿ. ಅದನ್ನೇ ಹೆಂಗೆ ಕೇಳೋದು ಅಂತೇಳಿ ನಿಮಗೆ ಫೋನ್ ಮಾಡಿದೆ. ಬೇಜಾರು ಮಾಡ್ಕೋಬೇಡಿ ಮುರಳಿ. ಓಹೋ, ಎಂಥ ಕೆಲಸ ಮಾಡ್ಕೊಂಡವನೇ ಸತೀಶಣ್ಣ, ಇವ್ನಿಗೆ ಯಾಕೆ ಬೇಕಾಗಿತ್ತು ವ್ಯವಹಾರ ಎಲ್ಲ? ಸರಿ, ಈ ವಿಷಯ ಅವನೇ ಕೇಳ್ಬೋದಾಗಿತ್ತಲ್ಲ, ಅವನದೊಂಥರ. ಸರಿ, ಈಗ ಎಷ್ಟು ಕೊಡಬೇಕು ಸಸಿಯಕ್ಕ? ನೀವು ಒಡವೆ ಎಲ್ಲ ಆಡ ಮಾಡ್ತಿದ್ದೀರ, ಏನು ಬೇಕಾಗಿಲ್ಲ, ಸುಮ್ಕಿರಿ. ಅಯ್ಯೋ, ಅದು ಹೊಸಿ ದುಡ್ಡಲ್ಲ ಮುರಳಿ, ನಾಲ್ಕು ಲಕ್ಷ ಕೊಡಬೇಕಂತೆ. ಅಷ್ಟೊಂದನ್ನ ಹೆಂಗೊಂದು ಸದ ಹೇಳಿ? ಸಸಿಯಕ್ಕ, ನಾಲ್ಕು ಲಕ್ಷ ತಾನೇ, ನಾನು ಕೊಡ್ತೀನಿ. ಮನೆ ಕಟ್ಟಕ್ಕೆ ಅಂತ ಹೊಸಿ ದುಡ್ಡು ಎತ್ತಿಕ್ಕಿದ್ದೆ, ಆ ದುಡ್ಡದೇ ನಾನೀಗ ಸದ್ಯಕ್ಕೆ ಮನೆ ಹಿಡಿಯೋ ಪರಿಸ್ಥಿತಿನಾಗಿಲ್ಲ, ನಿಮಗೆ ಗೊತ್ತು. ಆ ದುಡ್ಡು ಕೊಟ್ಟಿರ್ತೀನಿ, ಸಂತೋಷ ಯಾವಾಗ ಕೊಡ್ತಾನೋ ಆವಾಗ ನನಗೆ ಕೊಡಿ, ನಾನೇ ಬಂದು ವಿಚಾರಿಸ್ತೀನಿ. ಅವನೇನು ಆಟ ಆಡ್ತಾನಾ, ಇವನನ್ನ ಮಧ್ಯಕ್ಕೆ ಸಿಗಾಕ್ಸ್ಬಿಟ್ಟು. ಈಗ ನಾನೇ ದುಡ್ಡು ತಕ್ಕಂಡು ನಿಮ್ಮ ಮನೆ ತಕ್ಕೊತೀನಿ, ನೀವು ಸುಮ್ಕಿರಿ. ಸತೀಶಣ್ಣನ ಎಲ್ಲೂ ಹೋಗಿ ಬಿಡಬೇಡಿ. ಅಯ್ಯೋ, ಅವ್ರಿಗೆ ನಿಮ್ಮ ಹತ್ರ ಇಸ್ಕತ್ತಿದ್ದೀವಿ ಅಂತ ಗೊತ್ತಾರೆ, ಅದು ನಾನು ಕೇಳಿ ಆಮೇಲೆ ಸಿಟ್ಟು ಮಾಡ್ಕೋತಾರೆ. ಏನು ಬೇಡ, ನಾನಿರೋ ವಿಷಯನ ಮಾತಾಡೋದು ನನಗೆ ಗೊತ್ತದೆ, ನೀವೇನು ಬೇಜಾರು ಮಾಡ್ಕೋಬೇಡಿ, ನೀವು ಒಡವೆನೂ ಮಡ್ಗೋಕ್ಕೋಬೇಡಿ, ನೀವು ತಲೆನೂ ಕೆರ್ಸ್ಕೊಳಕ್ಕೋಬೇಡಿ. ನಾನು ಆ ಹುಚ್ಚಪ್ಪನ್ನ ಸರಿ ಮಾಡ್ಕೋತೀನಿ, ನೀವು ಸುಮ್ಕಿರಿ. ಸರಿ ಮುರಳಿ, ಹಂಗಾರೆ ನೀವೇ ಬರ್ತೀರಾ? ಹ್ಞೂ, ನಾನೇ ಬರ್ತೀನಿ. ಸತೀಶಣ್ಣ ಮನೇಲೇ ಇರಲಿ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಮುರಳಿ, ಈ ಉಪಕಾರ ನಾವು ಯಾವತ್ತೂ ಮರೆಯಂಗಿಲ್ಲ. ಅಯ್ಯೋ, ಹಂಗನ್ಬಿಟ್ಟು ದುಡ್ಡು ಕೊಡ್ದಿರ ಹೋಗ್ಬಿಟ್ಟಿರಾ? <laughs> ಇಲ್ಲ ಅನ್ನಿ. ಸರಿ ಸರಿ, ನಾನಿನ್ನು ಬರ್ತೀನಿ ಅಲ್ಲಿಗೆಯಾ, ಇಡ್ಲಾ ಫೋನು? ಮುರಳಿ, ಯಾರ ಹತ್ರನಪ್ಪ ಮಾತಾಡ್ತಿದ್ದೆ? ಹ್ಞೂ, ಸಸಿ ಅಕ್ಕನ ಹತ್ರ ಕಣಮ್ಮ. ಏನು ಸಸಿ ಫೋನ್ ಮಾಡಿದ್ಲಾ? ಏನು ವಿಷಯ? ಅಯ್ಯೋ ಏನಿಲ್ಲ ಬಿಡು. ಏನು ವಿಷಯ ನನ್ನ ಹತ್ರ ಹೇಳೋ? ಅಂಥದ್ದೇನಿಲ್ಲ ಕಣಮ್ಮ, ನಾನು ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ನನಗೆ ಅಡುಗೆ ಏನು ಮಾಡಬೇಡ, ನಾನು ಅಲ್ಲೇ ಊಟ ಮಾಡ್ಕೊಬರ್ತೀನಿ. ಇದೇನೋ ಇದ್ದಕ್ಕಿದ್ದಂಗೆ ಹೋಯ್ತಿದ್ದಿ, ಪವಿ ಕಡೆ ಏನಾದ್ರು ಸುದ್ದಿ ಬಂತಾ? ಹಾಗೇನಿಲ್ಲ ಕಣಮ್ಮ, ಸುಮ್ಕೆ ಹೋಗ್ಬಿಟ್ಟು ಬರ್ತೀನಿ, ಅಡುಗೆ ಮಾಡಬೇಡ, ನೀನು ಊಟ ಮಾಡಿ ಮನಿಕೋ, ನಾನು ಬರೋದು ತಡ ಆಯ್ತದೆ.
ಏನೋಪ್ಪ ವಿಚಿತ್ರ ಹುಡುಗ, ಅವ್ರ ಮನೆಗೆ ಇದ್ದಕ್ಕಿದ್ದಂಗೆ ಹೋಯ್ತೀನಿ ಅಂತ್ಯ, ಅಡುಗೆ ಮಾಡಬೇಡ ಅಂತ್ಯ, ಏನು ಇಸ್ಯ ಅಂದರೂ ಹೇಳಕ್ಕಿಲ್ಲ ಅಂತ್ಯ. ನಾನು ಬರಲೇ? ಬೇಡ ಕಣಮ್ಮ, ಇನ್ನೊಂದು ದಿವಸ ಕರ್ಕೊಂಡು ಹೋಗ್ತೀನಿ. ಈಗೇನೋ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ, ನೀನು ಊಟ ಮಾಡಿ ಮನಿಕೋ, ನಾನು ನಿಧಾನಕ್ಕೆ ಬರ್ತೀನಿ, ಬರಲಾ? ಸರಿ ಕಣಪ್ಪ. ಏನೋ ಹುಡುಗ ವಿಷಯನೇ ಬಿಡಕ್ಕಿಲ್ಲ ಅಂತ್ಯ. ವಿಷಯ ಬಿಡ್ತೀನಿ. ಅಬ್ಬುಬಮ್ಮ ಕಾಯಿ ಬಿಡ್ತಾಳ, ಹೋಗಿ ನೋಡು, ಇಬ್ರು ಕುತ್ಕೊಂಡು ಚಕ್ಕಬಾರ ಆಡಿವ್ರಂತೆ. ಅವಳೆಲ್ಲಿ ಇಷ್ಟೊತ್ತಿಗೆ ಬರ್ತಾಳೆ? ಅವಳು ಬಿಡಕ್ಕೆ ಹೋಗೋಳು ಮಕ್ಳನ್ನ ಈ ಸ್ಕೂಲ್ಗೆ. ಒಂದು ಎರಡು ಮೂರು ನಾಲ್ಕು ಅಂತವ. ಹಾಂ, ಕಾಯು ಅವಮ್ಮ ಎಂಟೆಂಟು ಹಾಕ್ತಾಳೆ, ಮಕ್ಕಳು ಎಂಟೆಂಟು ಹಾಕೋಳೆ ಬಿಡು. <laughs> ಚೆನ್ನಾಗಿ ಹೇಳ್ದೆ.
ಏನೇ ಹೇಳು ಗಿರ್ಜಕ್ಕ, ಈಗ ನಿಮ್ಮ ಮನೆ ನೋಡು ಪ್ರಶಾಂತವಾಗದೆ. ಈಗ ನಿಮ್ಮ ಮನೆಗೆ ಹೋಗಿ ಬಂದು ಮಾಡಕ್ಕೆ ಭಯ ಇರಕ್ಕಿಲ್ಲ ಅನ್ನು.
ಅದ್ಯಾಕೆ ಹಂಗಂತಿ ಗಿರ್ಜಿ?
ಮತ್ತಿನ್ನೇನವ, ಅವಾಗ ಆ ಸಸಿ ಆ ಸತೀಸ ಯವ್ವಾ ಮನೆಯೆಲ್ಲ ಮುಳುಗೋಗೋದು. ಅದ್ರಲ್ಲೂ ನಾನು ನೋಡಿದ್ರೆ ಒಳ್ಳೆ ನಾಗರ ಹೊಡ್ದಂಗೆ ಆಡೋ ನಾ ಸತೀಸ ಅಂತೀನಿ, ಏನು ಹೊತ್ಕೊಂಡು ಹೋಗಿ ಬಂದವಳೆ ಅನ್ನೋ ಥರ ಯಾವಾಗ್ಲೂ ಏನಾರು ಅಂದೇ ಬಿಡೋನು. ನನ್ಗೆ ಅದಕ್ಕೆ ನಿಮ್ಮ ಮನೆಗೆ ಬರೋಕೆ ಮನ್ಸಿರ್ಲಿಲ್ಲ.
ಹಂಗೂ ದಿವಸಕ್ಕೆ ಎರಡು ಮೂರು ಸರಿ ನಾರ ಬಂದೋಯ್ತಿದ್ದಲ್ಲ ಬಿಡು.
ಹ್ಞೂ, ಇನ್ನೇನು ಮಾಡೋಣ, ನಿನ್ನ ಮಕ ನೋಡ್ಬೇಕಲ್ಲ ಅಂತ ಬರ್ತಿದ್ದೆ. ಈಗ ಸಮಾಧಾನ, ಹೆಂಗೋ ಅವರಿಬ್ರು ಈ ಮನೆಯಿಂದ ಆಚೆಗೆ ಹೋಗಿದ್ದಾಯ್ತು. ಇನ್ನು ನೀನು ನಿನ್ನ ಗಂಡ ಮಕ್ಕಳು ನೆಮ್ಮದಿಯಾಗಿ ಇಟ್ಕೋಬೋದು. ಅದು ಅಲ್ಲದೆ ನನ್ ಕಂಡ್ರೆ ಜಮೀನ್ದಾರಿಗೋಸಿ ಸಿಟ್ಟು, ಪಾಪ ಪ್ರೀತಿಯಿಂದ ಸಿಟ್ಟು ಮಾಡ್ಕತ್ತಾರ ನನ್ನ ಯಾಕೆ. ಅವ್ರೇನು ಬೆಳಿಗ್ಗೆ ಹೋಗಿ ಸಂದಿಗೆ ಬರ್ತಾರೆ ಬಿಡು, ತಲೆ ಕೆಡ್ಸ್ಕೊಳಂಗಿಲ್ಲ.
ಓಹೋ ಸುಂದ್ರಿ ಬಂದೇನೆ, ಹೋಗಿದ್ದಲ್ಲ ಏನಾಯ್ತು? ಕುಣ್ಕೊಂಡು ಕುಣ್ಕೊಂಡು ಹೋಗ್ಬಿಟ್ಟೆ ಸತೀಸಣ್ಣ ಸತೀಸಣ್ಣ ಅಂತ. ಒಬ್ಳೆ ಬಂದಿದ್ದಿ, ಯಾರು ಬರ್ಲಿಲ್ವೇ?
ಯಾರು ಬರಲಿಲ್ಲ. ಓಹೋ ಪವಿ ಚೆನ್ನಾಗಿದ್ದೇನವ? ಗಂಡನ ಮನೆಗೆ ಹೋದ್ಮೇಕೆ ನಮ್ಮನ್ನೆಲ್ಲ ಮರ್ತೇ ಬಿಟ್ಟೇನು. ಯಾವಾಗ ಬಂದೆ? ನಿಮ್ಮ ಕಣ್ಣಲ್ಲೇನು ಬೆಣ್ಣೆ ತುಂಬ್ಕೊಂಡಿದ್ದೀರ, ಈಗ ತಾನೇ ಬರ್ತಾ ಇಲ್ವೇ? ಹಂಗಲ್ಲ ಕಣ್ತಾಯಿ, ನಿಮ್ಮ ಗಂಡನ ಮನೆಯಿಂದ ಯಾವಾಗ ಬಂದೆ ಅಂದೆ ಅಷ್ಟೇ. ಬಂದು ಮೂರ್ನಾಲ್ಕು ದಿವಸ ಆಯಿತು. ಓಹೋ ಹಂಗೆ. ಪಾಪ ಇನ್ನೇನು ಹಂಗಾರೆ ಹೊರಟೆ ಬಿಡ್ತೀನಿ ಇನ್ನೊಂದು ಎರಡು ದಿವಸದಾಗೆ, ಯಾಕೆಂದ್ರೆ ನೀನು ಬಂದಿರೋದೇ ಕಮ್ಮಿ ಅಲ್ಲ. ನಾನು ಹೋಯ್ತೀನಿ ಅಂತ ಏನು ಊರ್ ಮುಂದೆ ಡಂಗುರ ಬರ್ಸಿದ್ನಿ.
ಏ ಸುಮ್ಕಿರೇ ಸಾವಿತ್ರಿ, ಅವಳು ಯಾಕೋ ಸಿಟ್ನಾಗ ಅವಳೆ.
ಓ ಹಂಗೆ. ಏನವ ಏನಾರು ವಿಶೇಷನಾ? ಏನು ವಿಶೇಷ ಇರಬೇಕಾಗಿತ್ತು? ಓದಿ ಬಿಡು. ಸಸಿ ಅಕ್ಕನ ಮನೆಗೆ ಹೋಗಿದ್ದಲ್ಲ, ಏನು ಕೊಟ್ಲು? ಸಸಿ ಅಕ್ಕನ ಮನೆಗೆ ಹೋದ್ರೆ ಏನು ಕೊಡ್ಬೇಕಾಗಿತ್ತು? ಅಲ್ಲ, ಅಪರೂಪಕ್ಕೆ ಇರೋಳೊಬ್ಳು ಹೆಣ್ಮಗ ಹೋಗಿದ್ದಿ, ಏನಾರು ಕೊಟ್ಟ ಕಳ್ಸಿರ್ತಾರೆ ನಿಮ್ಮ ಸತೀಸಣ್ಣ ಸಸಿ ಅಕ್ಕ. ಹ್ಞೂ ಕೊಟ್ರು. ಗಿಜಕ್ಕ ಏನೋ ಕೊಟ್ರಂತೆ, ಏನು ಕೊಟ್ರವ? ನಿಮ್ಮ ಅಜ್ಜಿ ಪಿಂಡ ಕೊಟ್ರು. ಗಿರಿಜಕ್ಕ
ಸುಮ್ಕಿರೆ ಅಂದೆ, ಅವಳು ಸಿಟ್ಟು ಬಂದದೆ ಅಂತ. ಏ ಪವಿ, ಹಂಗೇನೆ ಮಾತಾಡೋದು? ಓಕೆ.
ಅವಳು ಎಂತ ಮಾತಂತ ನೋಡು ನನಗೆ.
ಓಹೋ ಇದೇನು ಇಲ್ಲೇ ಕೂತ್ಬಿಟ್ಟು ನಮ್ಮ ಸತೀಸಣ್ಣ. ಓ ಸತೀಸಣ್ಣ, ಏನು ಮಾಡ್ತಿದ್ಯಾ? ಇದಾ ಕಿಲ್ಕೂತಿದಿ? ಹಾಂ ಮುರಳಿ, ನೀನಾ ಇಲ್ಲಿ? ಇದಕ್ಕಿದಂಗೆ ಇದೇನಪ್ಪ ಇದಕ್ಕಿದಂಗೆ ಈತ ಕಡೆ ಗಾಳಿ ಬೀಸ್ಬಿಟ್ಟಿದೆ, ಒಂದು ಫೋನು ಮಾಡಿಲ್ಲ. ಏನ್ಲ ವಿಷಯ? ಬರ್ಲಾ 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 ಒಳಗೆ ಬರ್ಲಾ. ಏನಪ್ಪ ಮಾಡೋದು, ನೀನಂತೂ ಮನೆ ಕರೆಯಕ್ಕಿಲ್ಲ. ಸಸಿ ಅಕ್ಕ ಕರೀತು ಅದಕ್ಕೆ ಬಂದೆ. ಕಳ್ಳನ ಮಗನೇ, ನಾನು ಕರೆದಿಲ್ವೇ? ಆ ಸರಿ, ಯಾರೋ ಒಬ್ರು ಕರೆದಿದ್ದೀವಲ್ಲ, ಬಂದಲ್ಲ ಸಂತೋಷ. ಒಬ್ಬನೇ ಬಂದಿಲ್ಲ, ಅವ್ವ ಬರ್ಲಿಲ್ವೇ? ಅವ್ವ ಇಲ್ಲ, ಅವಳಿಗೋಸಿ ಕೆಲಸ ಇತ್ತು ಬರಲಿಲ್ಲ, ನಾನು ಮಾತ್ರ ಬಂದೆ. ಮತ್ತೆ ಏನಪ್ಪ ಸಮಾಚಾರ, ಹೆಂಗಿದೆಯೋ, ಯಾಕೆ ಇಲ್ಲಿ ಕೂತ್ಬಿಟ್ಟಿದಿ? ಏ ಸುಮ್ಕೆ ಗಾಳಿ ವಾತಾವರಣ ಕೂತ್ಕೊಂಡೆ. ಏನು ಕೆಲಸ ಇಲ್ವೇ, ಆರಾಮ ಕೂತಿದ್ದಿ ಇವತ್ತು ಇಷ್ಟೊತ್ತಿಗೆ ಮನೆಗೆ ಬಂದು?
ಏನು ಈಗ ನಿನಗೆ ಕೆಲಸ ಇಲ್ದಿರಾ ಫ್ರೀ ಆಗಿದ್ದಿದ್ದಕ್ಕೆ ನಾನು ನುಡಿಕೊಂಡು ಇಲ್ಲಿ ಗಂಟ ಬಂದಿಲ್ವೇ? ಹ್ಞೂ ಬಾ, ಏನು ಸಮಾಚಾರ? ಕಾಪಿ ನೋಟಿ ಏನು ಕುಡಿತಿ? ಕಾಪಿ ಟೀ ಯಾಕೋ ಮರೆಯ, ಊಟನೇ ಮಾಡ್ಕೊಂಡೋಗ್ತೀನಿ ತಗೊಳ್ಳೋ. ಓಹೋ, ಸೂರ್ಯ ಇವತ್ತು ಎತ್ತಗುಟ್ಟವನಪ್ಪ, ಈ ನನ್ನ ಮಗ ಬಂದು ನಮ್ಮನೆಗೆ ಊಟ ಮಾಡ್ತೀನಿ ಅಂತವನೇ. ಹ್ಞೂ ಸರಿ ಸರಿ ಇರು, ನಿಮ್ಮ ಸಸಿ ಅಕ್ಕನ ಕರಿತೀನಿ. ಓಹೋ ಮುರಳಿಯವರೇ ಬಂದ್ರಾ? ಬನ್ನಿ, ಇಲ್ಲೇ ಯಾಕೆ ನಿಂತಿದ್ದೀರಿ? ಅದು ನಾನು ಕರೆಯೋದು ಕವಳೆ ಓಡ್ ಬಂದ್ಬಿಟ್ಲು. ಸಸಿ ಅಕ್ಕ ಏನಿಲ್ಲ, ಇಲ್ಲೇ ಸತೀಶಣ್ಣ ಸಿಕ್ಕನೆಲ್ಲ ಮಾತಾಡ್ತಾ ಇದ್ದೆ. ಬತ್ತೀನಿ ತಗೊಳ್ಳಿ ಒಳಗೆ, ಇಲ್ಲೇ ವಾತಾವರಣ ಚೆನ್ನಾಗಿದೆ. ನಾನು ಸತೀಶಣ್ಣ ಹಸಿ ತೋಟದಲ್ಲಿ ತಿರ್ಗಾಡ್ತಿರ್ತೀವಿ. ತಗೊಳ್ಳಿ ಈ ಬ್ಯಾಗು. ಏನಿಲ್ಲ ಇದು ಬ್ಯಾಗಲ್ಲಿ ಏನೋ ಜೋರಾಗಿ ತಂದಿರಂಗಿದೆ, ಏನು ತಂದಿದ್ದಿಲ್ಲ? ನೀನು ಕಳ್ಳನ ಮಗ, ನನ್ನ ಹತ್ರ ಏನು ಹೇಳಕ್ಕಿಲ್ಲ. ಹಂಗಂತ ನಿನ್ನ ಕಷ್ಟ ನಾನು ಅರ್ಥ ಮಾಡ್ಕೊಳ್ದಿರಕ್ಕಾಗತ್ತೆ? ಏನು ಏನು ಹೇಳ್ತಾ ಇದ್ದಿ? ಏನೂ ಇಲ್ಲ, ಅದೇನದು ಸೇಟುಗೂ ನಿನಗೂ ಜಗಳವಂತೆ. ಏನು ನಿನ್ ನಿನ್ಗೆ ಹೆಂಗೆ ಗೊತ್ತಾಯ್ತು? ನಿನ್ಗೆ ಯಾರು ಹೇಳ್ದರು? ಯಾರು ಹೇಳಿದ್ರು ಬಿಡು, ನನಗೇನು ವಿಷಯ ಗೊತ್ತಾಗ್ಕಿಲ್ವೇ? ನಿಮ್ಮೂರಾಗ ನಡೆದ್ಬಿಟ್ರೆ ನಮಗೆ ಗೊತ್ತಾಗಿಲ್ವೇ? ಸರಿ ತಗೋ, ಇರಲಿ ನಾಲ್ಕು ಲಕ್ಷ ಅದೇ ತೊಗೊಂಡೋಗಿ ಅವನು ಯಾವನ ಮುಖದ ಮೇಲ್ಕು ಬಿಸಾಕಿ ಆ ಸತೀಶ್ ಸ ಥೋ ನೆಂತಾನೆ ಅವನು ಸಂತೋಷನ್ನ ಹಿಡ್ಕೊಬರೋಣ ಬಾ. ಮುರಳಿ, ಈ ವಿಷಯ ನಿನ್ಗೆ ಯಾರು ಹೇಳ್ದವ್ರು ಹೇಳ್ಬಿಡು. ಅಯ್ಯೋ ಹೆಂಗೋ ಗೊತ್ತಾಯ್ತು, ನಿಮ್ಮೂರ್ನವ್ರು ಹೇಳೋರು ಕಣಯ್ಯಪ್ಪ. ಈಗೇನು ಈಗ ಅವ್ರ ಕುಲಗೋತ್ರ ಎಲ್ಲ ಬೇಕೇ? ಹೋಗೋರು ಮಂತ ಕೇಳ್ತೀಯೇ? ಸಸಿ ಹೇಳು, ನೀನೇನಾರು ಹೇಳ್ದ? ಅಯ್ಯೋ ನಾನೇ ಕೇಳಲಿ, ನಾನೇನು ಹೇಳಿಲ್ಲ. ಏನೋ ಅಲ್ಲಿ ಮಾತು, ಬಾರೋ ಇಲ್ಲಿ. ಇರು ಮುರಳಿ ಹಸಿ. ಸಸಿ ನಿಜ ಹೇಳು, ಈ ವಿಷಯ ಯಾರಿಗೂ ಗೊತ್ತಿಲ್ಲ, ನೀನು ಹೇಳ್ದ? ಅದು ಅದು ನಿನ್ಗೆ ಹೇಳಿರ್ಲಿಲ್ವೇ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ? ಹೋಗಿ ಹೋಗಿ ಮುರಳಿ ಹೇಳಿದ್ಯಾ? ಅವ್ನು ದುಡ್ಡು ತರಕ್ಕೆ ಹಂಗಾರೆ ದಾರಿ ನೀನೇಯಾ? ನನ್ನನ್ನೇನು ಎಡ್ ನನ್ನ ಮಗ ಅನ್ಕೊಂಡಿದ್ಯೆ? ಊರವ್ರು ಹೇಳಿದ್ರು ಅಂತ ಅವ್ನು ಹೇಳಿದ್ರೆ ನಂಬಕ್ಕೆ, ನೀನು ಸುಮ್ಕೆ ನಿಂತ್ಕೊಬಿಟ್ರೆ ನೀನು ಹೇಳಿಲ್ಲ ಅಂತ ನಂಬಕ್ಕೆ? ನನ್ನನ್ನು ಈ ಕು ಎಂಥ ನನ್ನ ಮಗ ಅಂತ ತಿಳ್ಕೊಂಬಿಟ್ಟಿದ್ಯಾ ನೀನು? ಹಾಂ, ನಾನೇನೋ ಸದ್ರ ಕೊಟ್ಟರೆ ನೀನು ನನ್ನ ಮರ್ಯಾದೆ ಊರು ತುಂಬ ನೀನೇ ಹಂಚಕ್ಕೆ ಹೋಗಿದ್ಯಾ? ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ಅದು ಒಡವೆ ಒಂದು ಸಿಗಲಿಲ್ಲ ನನ್ನದಕ್ಕಷ್ಟು ದುಡ್ಡು ಬರೋಕ್ಕೆ. ಅದು ಏನೇ ಅದು ನಿನ್ನ ಕೈಲಿ ಆಗೋಕ್ಕಿಲ್ಲ ಅಂದರೆ ಹೇಳಿದರೆ ನನ್ನ ನನ್ನ ನನ್ನನ್ನು ನಾನು ಇನ್ನೊಬ್ರಿಗೆ ಮಾರ್ಕೊಂಡಾರ ನನ್ನ ಸಾಲ ನನ್ನ ಹಣೆ ಬರ ನಾನು ಮಾಡ್ಕೊತಿದ್ದೆ. ನೀನು ಊರವ್ರಿಗೆಲ್ಲ ಹೇಳಿ ನನ್ನ ಮರ್ಯಾದೆ ತೆಗಿ. ಅದರಲ್ಲೂ ಇವನು ಇವಾಗ ಬರೀ ನನ್ನ ಸ್ನೇಹಿತನೇನೆ ನೆಂಟನ ಹತ್ರ ಕೈ ಚಾಚಿದ್ಯಲ್ಲ ನನ್ನ ಮರ್ಯಾದೆ ತೆಗಿಯಕ್ಕೆ. ಇವ್ರ ಅತ್ತೆಗೋ ಮಾವಂಗೋ ಗೊತ್ತಾರೆ ನನ್ನನ್ನು ಬಿಡ್ತಾರೆ. ನೀನು ಎಂಥ ಕೆಲಸ ಮಾಡಿದ್ಯಾ ಗೊತ್ತಾ ನನ್ನ ಮರ್ಯಾದೆ ತೆಗಿಯಕ್ಕೆ? ನಾನು ನನ್ನ ಹೆಂಡತಿ ನನ್ನ ಕಷ್ಟಕ್ಕೆ ಅಂತ ನಾನು ನಿನ್ನ ಹತ್ರ ಎಲ್ಲ ಹೇಳ್ಕೊಂಡ್ರೆ ನೀನು ನೋಡೋರು ಅದನ್ನ ಊರಿಗೆಲ್ಲ ಹಂಚ್ಕೊ ಬಂದಿದ್ಯಾ? ಅಯ್ಯೋ ಏ ಸತೀಶನ, ಏನು ಮಾಡ್ತಿದ್ದೆ ನೀನು? ನಾನೇನೋ ನಿಮ್ಮ ಒಳ್ಳೇದಾಗ ಮಾಡೋಕ್ರೆ ನನ್ನನ್ನೇ ಹೊಡಿತೀರಾ? ನಿನ್ನ ಈ ಥರ ಒಳ್ಳೇದು ಮಾಡು ಅಂತ ಯಾವ ನನ್ನ ಮಗ ಕೇಳಿದ್ದ? ಹೋಯ್ತಾ ಇರಲಿ, ನಿಂತ್ಕೋಬೇಡ. ಸತೀಶಣ್ಣ ಇದೇನು ಹಿಂಗೆ ಮಾಡ್ತಿದ್ಯಾ? ಸುಮ್ಕೆ ನೀನು ನೋಡು ಮುರಳಿ, ನೀನು ಸುಮ್ಮನೆ ನಿಂತ್ಕೊಬಿಡು. ಅವಳು ಮಾಡಿರೋ ಕೆಲಸಕ್ಕೆ ನನ್ನ ಮರ್ಯಾದೆ ಹರಾಜಾಯ್ತದೆ. ಬಾವಾ ಇದೇನು ಮಾಡ್ತಿದ್ದೀರಿ ನೀವು? ಪ್ರಶಾಂತ ನೀನು ಸುಮ್ಕಿದ್ಬಿಡು, ನೀನು ಇದೇ ಟೈಮ್ ಬಂದ ನಿನಗೂ ಹೇಳೋಳ ಈ ವಿಷಯನ. ಯಾವ ವಿಷಯ? ಎಂತಕ್ಕೆ ಅವಳ ಮೇಲೆ ಕೈ ಮಾಡಿರಿ? ಬಸ್ರಿ ಇಂಕ್ಸ್ ಮೇಲೆ ಕೈ ಮಾಡ್ತೀರಾ ನೀವು? ನಿಮ್ಮನ್ನೇನೋ ಅನ್ಕೊಂಡಿದ್ದೆ ನಾನು. ಏನು ವಿಷಯ? ಏನು ಹೇಳೋಳು ಅವಳು? ಏನಾಯ್ತು ಈಗ ಅವಳು ಹೊಡಿಯೋಂಥದ್ದು? ನೋಡು ಪ್ರಶಾಂತ, ಈಗ ನಂಗೆ ಸಿಟ್ಟು ಬಂದದೆ, ಈಗ ನೀನು ಇದ್ರಲ್ಲಿ ತಲೆ ಹಾಕ್ಬೇಡ. ಇದು ಗಂಡ ಅಂತ ವಿಷಯ, ಸುಮ್ಕೊಂಟೋಗಿಲ್ಲಿಂದ. ಸತೀಶಣ್ಣ ನೀನು ಈ ಥರ ಮಾತಾಡ್ತೀಯ, ಹಿಂಗೆ ಆಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಉಸಿ ತಾಳ್ಮೆ ತನಕ.
ಪ್ರಶಾಂತಣ್ಣ, ನೀನು ಸುಮ್ಕಿರು. ಸುಮ್ಮನೆ ಇರು ಸಸಿ, ನಾನೇ ಸುಮ್ಕಿರ್ಬೇಕು? ನಾವು ನಿನ್ನ ಅಂಗೈಲಿ ಇಟ್ಕೊಂಡು ಬೆಳೆಸಿದೀವಿ. ಈ ಮನ್ಸ ಕಟ್ಕೊಂಡಿದ್ದೀನಿ ನೀನು, ಇದಕ್ಕೆ ಬೀದಿಲಿ ನಿಲ್ಸ್ಕೊಂಡು ಬೇರೆಯವ್ರ ಮುಂದೆಗಡೆ ಹೊಡಿತಾವನೆ ಅಂತ ನೀ ಏನು ಮಾಡಿದ್ದಿ? ನೋಡು ಪ್ರಶಾಂತ, ನನ್ನ ಹೆಂಡ್ರು ನಾನು ಕೈ ಮಾಡ್ಕೊಂಡಿದ್ದೀನಿ, ನೀನು ಇರೋ ಥರ ಹಾಕ್ಬೇಡ. ನೀನೆಂತ ಅಂತ ನಂಗೆ ಗೊತ್ತು. ನೀನು ಇದನ್ನ ಸುಮ್ಕೆ ಹೊಂಟೋಗ್ಬಿಡು. ಏನು ಬಾವಾ ಹಲ್ಲಿಡ್ ಮಾತಾಡ್ರಿ, ನಾನೇ ನಿಮ್ಮ ಮನೆಗೆ ಇಟ್ಟಿಲ್ಲ ಅಂತ ಬಂದಿಲ್ಲ. ಸಸಿ, ಇಷ್ಟು ಅದೇ ತಿನ್ಕೊಂಡು ಇಷ್ಟು ಹಿಂಸೆಯಲ್ಲಿ ಅಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಂಡು ಇಲ್ಲಿದ್ಯೆ, ಬಾ ನೀನು ನನ್ನ ಜೊತೆ. ಏನೋ ಎದುರಿಸ್ತೇನೋ, ಕರ್ಕೊಂಡೋಯ್ತೇನೋ, ಕರ್ಕೊಂಡೋಗೋ. ಅಯ್ಯೋ ಪ್ರಶಾಂತಣ್ಣ, ಸುಮ್ಕಿರೋ, ಬೇಡ. ಈಗ ಏನಾಯ್ತು ಅಂತ ಹಿಂಗೆ ಮಾಡ್ತಿದ್ದಿ? ನೋಡು, ನನ್ನ ಮಾತಿಗೆ ಮರ್ಯಾದೆ ಇದ್ರೆ ನಿಂಗೆ ತವ್ರ ಮನೆ ಬೇಕಿದ್ರೆ ಈಗ ನನ್ನ ಕುಟೆ ಬಂದ್ಬಿಡು. ನೀನು ಇಷ್ಟು ಹಿಂಸೆ ತಗೊಂಡು ಇಂಥ ಪರಿಸ್ಥಿತಿಲಿ ಇಲ್ಲಿರ್ಬೇಕಾಗಿಲ್ಲ. ನೀ ಏನು ಅಂತದ್ ಮಾಡಿದಿ? ಏನೇ ಮಾಡಿರು ಒಳಗೆ ಕರ್ಕೊಂಡೋಗಿ ಮಾತಾಡಬೇಕು. ಅದನ್ನ ಬಿಟ್ಟು ಬೀದಿಲಿ ನಿಂತ್ಕೊಂಡು ಒಡೆಯೋದಲ್ದೆ ನಮಗೆ ಬಾಯಿಗೆ ಬಂದು ಮಾತಾಡ್ತಾನೆ ನಿನ್ ಗಂಡ. ಬಾ ಸುಮ್ಕೆ. ಅಯ್ಯೋ ಪ್ರಶಾಂತಣ್ಣ, ಬೇಡ, ಸುಮ್ಕಿರು. ಬಾ ಅಂದ್ರೆ ಬಾ ಅಷ್ಟೇ. ಅಯ್ಯೋ ಸತೀಶಣ್ಣ, ಏನಾಗ ನಿನ್ಗೆ? ಯಾಕೆ ಹಿಂಗೆ ಹುಚ್ಚಿನ ಥರ ಆಡ್ತಿದ್ಯಾ? ನೋಡಲ್ಲಿ ಸಸಿಯ ಕೊಯ್ತದೆ, ಕರಿ. ಹೋದ್ರೆ ಹೋಯ್ತಾಳೆ. ಅವನು ಅವ್ನು ಸಾಚ ನನ್ನ ಮಗ ಅಂತೇಳಿ ನನಗೆ ಬುದ್ಧಿವಾದ ಹೇಳಕ್ ಬರ್ತಾನೆ. ಈ ನನ್ನ ತಲೆ ಇವತ್ತು ಕೆಟ್ಟೋಗದೆ. ಮುಳ್ಳಿ, ನೀನು ಅಷ್ಟೇ ಸುಮ್ಕೆ. ಈ ವಿಷಯ ಮಾತಾಡೋದೇ ಇದ್ರೆ ಒಳಗೆ ಬಾ, ಇಲ್ಲಾಂದ್ರೆ ಇವತ್ತು ಹೊಂಟ್ಬಿಡು ಸುಮ್ಕೆ, ನನ್ನ ತಲೆ ಕೆಟ್ಟೋಗದೆ. ನೀನೇನೋ ಹಿಂಗಾಡ್ತಿದ್ದಿ, ನಾನೇನೋ ಕಷ್ಟದಲ್ಲವನೇ ಅಂತ ಬಂದರೆ ನೀನು ಹಿಂಗೆ ಆಡೋದು. ಹೋಗ್ರಿ, ಎಲ್ಲ ಹೋಗ್ರಿ. ಸರಿ, ತಂಗಿ ಗಂಡ ಆಗ್ಬೇಕು, ಅವನ ಹತ್ರ ಹೋಗಿ ನನ್ನ ಮರ್ಯಾದೆ ತಗ್ದವಳೆ ಇವಳು. ಅಲ್ಲೇ ಬಿದ್ದಿರಲಿ. ನನ್ನ ಕಷ್ಟ ಹೆಂಗೆ ನಿಲ್ಸ್ಕೋಬೇಕು ಅಂತ ನಂಗೆ ಗೊತ್ತದೆ.